ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಕಲಿಯುಗದ ಕಾಮಧೇನು, mantralayada ಕಲ್ಪವೃಕ್ಷವಾದಂಥ ನಮ್ಮ ಶ್ರೀ ಗುರು ರಾಘವೇಂದ್ರ ರಾಯರ ಪವಾಡಗಳು ದಿನೇ ದಿನೇ ಹೆಚ್ಚಾಗುತ್ತಾ ಇದೆ. ತಮ್ಮ ಭಕ್ತರ ಭಕ್ತಿಗೆ ಓಗೊಟ್ಟು ತಮ್ಮನ್ನು ನಂಬಿರುವಂತಹ ಭಕ್ತರ ಸಮಸ್ಯೆಗಳನ್ನು ಪರಿಹಾರ ಮಾಡೋಕೆ ಸ್ವತಃ ತಾವೇ ಅವರ ಕನಸಿನಲ್ಲಿ ಬಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತಾರೆಂದರೆ ರಾಯರು ನಿಜಕ್ಕೂ ಕಲಿಯುಗದ ಕಾಮಧೇನುವೇ ಸರಿ. ರಾಯರು ತಮ್ಮನ್ನು ನಂಬಿರುವಂತಹ ಭಕ್ತರ ಸಂಕಷ್ಟಕ್ಕೆ ಓಗೊಟ್ಟು ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾರೆ. ನಂಬಿದವರ ಕೈ ಬಿಡುವುದಿಲ್ಲ ಎಂಬುದಕ್ಕೆ ರಾಯರ ಈ ಪವಾಡಗಳೇ ಸಾಕ್ಷಿಯಾಗಿವೆ. ಹಾಗಾದರೆ ಇವತ್ತಿನ ರಾಯರ ಪವಾಡಗಳು ಏನಂತ ತಿಳಿದುಕೊಳ್ಳೋಣ ಬನ್ನಿ. ಬೆಂಗಳೂರಿನಲ್ಲಿ ವಾಸವಾಗಿದ್ದಂತಹ ಒಬ್ಬ ವ್ಯಕ್ತಿಯು ಅನೇಕ ದಿನಗಳಿಂದ, ಅನೇಕ ವರ್ಷಗಳಿಂದ ತನಗೆ ಬಂದಿರುವಂಥ ಕುಷ್ಠರೋಗದಿಂದ ಒದ್ದಾಡುತ್ತಿದ್ದ. ಆತನಿಗೆ ಎಲ್ಲಿ ಹೋದರೂ ಕುಷ್ಠರೋಗ ನಿವಾರಣೆ ಆಗ್ತಾ ಇರಲಿಲ್ಲ. ಎಲ್ಲ ಡಾಕ್ಟರ್ಗಳು ಕೂಡ ಅವನ ಕೈ ಬಿಟ್ಟಿದ್ದರು. ಆತ ಕುಷ್ಠರೋಗದಿಂದ ಎಲ್ಲಿಯೂ ಹೋಗದೆ, ಯಾರ ಹತ್ರನೂ ಮಾತಾಡೋಕ್ಕೂ ಆಗದೆ, ಯಾವುದೇ ರೀತಿ ಜೀವನದ ಸಂತೋಷದ ಸಮಾರಂಭಗಳನ್ನಾಗಲಿ ಕ್ಷಣಗಳನ್ನಾಗಲಿ ಅವನ ಕೈಯಿಂದ ಅನುಭವಿಸಲು ಅವನಿಗೆ ಸಾಧ್ಯವಾಗುತ್ತಿರಲಿಲ್ಲ. ಆತ ಈ ಕುಷ್ಠರೋಗದಿಂದ ಬೇಸತ್ತು ಪ್ರತಿದಿನ ನನಗೆ ಈ ಜೀವನವೇ ಸಾಕು ಎಂಬಂತೆ ಜೀವನವನ್ನು ಕಳೆಯುತ್ತಿದ್ದ. ಹೀಗಿರುವಾಗ ಯಾರೋ ಒಬ್ಬರು ಆತನ ಹತ್ರ ಬಂದು ಹೇಳ್ತಾರೆ, ನೀನು mantralayakಕೆ ಹೋಗು, ಶ್ರೀ ಗುರು ರಾಯರ ದರ್ಶನವನ್ನು ಪಡೆದುಕೋ, ಅಲ್ಲಿ ಹೋಗಿ ಶ್ರೀರಾಯರ ಸೇವೆಯನ್ನು ಮಾಡಿ ನೋಡು, ನಿನ್ನ ಕುಷ್ಠರೋಗ ಖಂಡಿತ ನಿವಾರಣೆ ಆಗುತ್ತೆ ಅಂತ ಅವನಿಗೆ ಸಲಹೆ ನೀಡ್ತಾರೆ. ಆತ ಯಾವುದೇ ಡಾಕ್ಟರ್ಗಳಿಂದ ಕೂಡ ವಾಸಿಯಾಗಿಲ್ಲ, ನಾನು ಎಷ್ಟೇ ಹಣ ಖರ್ಚು ಮಾಡಿದರೂ ಕೂಡ ಈ ಕುಷ್ಠರೋಗ ನನ್ನನ್ನು ಬಿಡ್ತಾ ಇಲ್ಲ, ಆದರೂ ಒಂದು ಸಲ mantralayakಕೆ ಹೋಗಿ ಬರ್ತೀನಿ, ನೋಡೋಣ, ಇನ್ನು ರಾಯರೇ ಗತಿ, ಇದು ಕೊನೆಯದಾಗಿ ಏನೋ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಆತ mantralayakಕೆ ಹೋಗ್ಬೇಕಂತ ನಿರ್ಧಾರ ಮಾಡ್ತಾನೆ. ಈ ಕುಷ್ಠರೋಗ ಗುಣವಾದರೆ ಸಾಕು, ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಆತ mantralayakಕೆ ಹೋಗ್ತಾನೆ. ಆತ mantralayakಕೆ ಬಂದು ಅಲ್ಲಿ ಇರುವಂತಹ ಅರ್ಚಕರ ಸಲಹೆಯ ಮೇರೆಗೆ ಆತ ರಾಯರ ಸೇವೆಯನ್ನು ಮಾಡಲು ಸಿದ್ಧನಾಗ್ತಾನೆ. ಪ್ರತಿನಿತ್ಯ ಆತ ತುಂಗಾ ನದಿಯಲ್ಲಿ ಮಿಂದು ಶ್ರೀ ಗುರು ರಾಯರ ವೃಂದಾವನಕ್ಕೆ ಪ್ರದಕ್ಷಿಣೆ ಹಾಕುತ್ತಾ ದೀರ್ಘ ನಮಸ್ಕಾರ ಮಾಡುತ್ತಾ ಇದ್ದ. ನಂತರ ವೃಂದಾವನದ ಸುತ್ತಲೂ ಮಣ್ಣಿನ ಮೇಲೆ, ಪವಿತ್ರವಾದ ಮಣ್ಣಿನ ಮೇಲೆ ಆತ ಹೊರಳಾಡುತ್ತಿದ್ದ.
ಇದೇ ರೀತಿ ಆತನ ಸೇವೆಗಳು ಕೆಲವು ದಿನಗಳವರೆಗೆ ಮುಂದುವರೆದವು. ಈ ರೀತಿ 10 ದಿನಗಳು ಆತ ಸೇವೆ ಮಾಡಿದ ನಂತರ 11ನೇ ದಿವಸ ಅವನಿಗೆ ಒಂದು ಪವಾಡವಾಯಿತು. ಅದು ಏನೆಂದರೆ, ಆತನಿಗೆ 11ನೇ ದಿವಸ ರಾಯರು ಆತನ ಕನಸಿನಲ್ಲಿ ಬಂದರು. ಆ ಕನಸಿನಲ್ಲಿ ಬಂದು ರಾಯರು ಅವನಿಗೆ ಏನಂತ ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಆತನ 10ನೇ ದಿವಸದ ಸೇವೆ ಮುಗಿದ ನಂತರ 11ನೇ ದಿವಸ ಗುರು ರಾಘವೇಂದ್ರರ ಕೃಪೆಯೋ ಎಂಬಂತೆ ಅವನಿಗೆ ಒಂದು ಸ್ವಪ್ನ ಬಿದ್ದಿತು. ಆ ಸ್ವಪ್ನದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ನನ್ನ ಹಿಂದೆಯೇ ಬಾ ಎಂದು ಹೇಳಿ ಅವನನ್ನು ತುಂಗಾ ನದಿಗೆ ಕರೆದುಕೊಂಡು ಹೋದಂತಾಯಿತು. ಅಲ್ಲಿ ಭಕ್ತಿಯಿಂದ ಸ್ನಾನ ಮಾಡು ಎಂದು ಹೇಳಿದರಂತೆ. ಆತ ರಾಯರು ಹೇಳಿದಂತೆ ಕನಸಿನಲ್ಲಿಯೇ ಸ್ನಾನ ಮಾಡಿದನಂತೆ. ಸ್ನಾನ ಮಾಡಿ ಹೊರಗೆ ಬಂದ ಮೇಲೆ ಅಲ್ಲಿ ದಡದಲ್ಲಿರುವ ಕೇಸರಿಗೆ ರಾಘವೇಂದ್ರ ಸ್ವಾಮಿಗಳು ಕೈ ಹಾಕಿದರಂತೆ. ಅವನ ಅಂಗವಸ್ತ್ರಗಳನ್ನು ಬಿಚ್ಚು ಎಂದು ಹೇಳಿ ಅವನನ್ನು ಅಂಗಾತ ಮಲಗಿಸಿದರಂತೆ. ಆ ನಂತರ ತಲೆಯಿಂದ ಹಿಡಿದು ಪಾದದವರೆಗೆ ಶರೀರದ ಎಲ್ಲ ಭಾಗಕ್ಕೂ ಆ ಕೇಸರನ್ನು ತಿಕ್ಕಿದರಂತೆ. ಈಗ ಆ ಕೇಸರನ್ನು ತೆಗೆಯಬೇಡ, ನಾಳೆ ಬೆಳಗಾದ ಮೇಲೆ ತೆಗೆದು ಸ್ನಾನ ಮಾಡು, ನಿನ್ನ ಕುಷ್ಠರೋಗ ದೂರವಾಗುತ್ತದೆ ಎಂದು ರಾಯರು ಆತನಿಗೆ ಸ್ವಪ್ನದಲ್ಲಿ ಹೇಳಿದರಂತೆ. ನಂತರ ಆತನಿಗೆ ಎಚ್ಚರವಾದದ್ದು ಮಾರನೆಯ ದಿನ ಬೆಳಿಗ್ಗೆ. ಬೆಳಿಗ್ಗೆ ಎಚ್ಚರಗೊಂಡ ಮೇಲೆ ಆತ ತನ್ನ ಶರೀರವನ್ನೆಲ್ಲ ನೋಡಿದ್ದರಿಂದ ಕೇಸರಿಂದ ಕೊಳೆಯಾಗಿರುವುದನ್ನು ನೋಡಿ ಆತನಿಗೆ ಗಾಬರಿಯೂ ಆಯಿತು, ಹಾಗೆ ಆಶ್ಚರ್ಯವೂ ಆಯಿತು, ಹಾಗೆ ಸಂತೋಷವೂ ಕೂಡ ಆಯಿತು. ಅಯ್ಯೋ, ಇದು ಬರೀ ಕನಸಲ್ಲ, ಪ್ರತ್ಯಕ್ಷವೇ. ಗುರು ರಾಘವೇಂದ್ರರು ಕೇಸರನ್ನು ಮೈಗೆ ತಿಕ್ಕಿದ್ದಾರೆ ಎಂದು ಭಕ್ತಿಯಿಂದ ತನ್ನ ರೋಗ ಇನ್ನು ಗುಣವಾಯಿತೆಂದು ಹರುಷದಿಂದ ಕುಣಿದಾಡಿದನು. ಕನಸಿನಲ್ಲಿ ಹೇಳಿದಂತೆಯೇ ಪುನಃ ನದಿಗೆ ಬಂದು ಸ್ನಾನ ಮಾಡಿ ಆ ಕೇಸರನ್ನು ತೆಗೆದು ಸ್ವಚ್ಛ ಮಾಡಿ ಎದ್ದು ನೋಡುತ್ತಾನೆ. ಅಷ್ಟರಲ್ಲಿ ಆತನಿಗೆ ತುಂಬ ಸಂತೋಷವಾಗುತ್ತದೆ. ಏಕೆಂದರೆ ಆತನ ಕುಷ್ಠರೋಗವು ಸಂಪೂರ್ಣವಾಗಿ ಮಾಯವಾಗಿರುತ್ತದೆ. ಶರೀರದ ಯಾವುದೇ ಭಾಗದಲ್ಲಿಯೂ ಕೂಡ ಕುಷ್ಠ ಕಂಡು ಬರಲಿಲ್ಲ. ಕುಷ್ಠ ಉಂಟಾಗುವ ಮೊದಲು ಆತನ ಶರೀರ ಯಾವ ರೀತಿ ಇತ್ತೋ ಅದೇ ರೀತಿ ಆರೋಗ್ಯವಾಗಿ ಕಾಣುತ್ತಿತ್ತು. ಯಾವುದೇ ಚಿಹ್ನೆಗಳು ಕೂಡ ಇರಲಿಲ್ಲ. ಮೊದಲಿನಿಗಿಂತಲೂ ಶರೀರದಲ್ಲಿ ಗೆಲುವು ಮೂಡಿಬಂದಿತ್ತು. ಆತ ರಾಘವೇಂದ್ರ ಸ್ವಾಮಿಗಳ ವೃಂದಾವನದ ಹತ್ತಿರ ಬಂದು ಬಿಕ್ಕಿ ಬಿಕ್ಕಿ ಅತ್ತು ಆನಂದ ಬಾಷ್ಪ ಸುರಿಸಿದ. ಈ ಘಟನೆಯನ್ನು ತಾನೇ ಸ್ವತಃ ಹೇಳಿದ್ದಾನೆ. ರಾಯರನ್ನು ನಂಬಿ ಆತ mantralayakಕೆ ಬಂದಿದ್ದು ನಿಜಕ್ಕೂ ಸಾರ್ಥಕವಾಯಿತು. ಏಕೆಂದರೆ ಆತನ ಕುಷ್ಠರೋಗವು ಸರಿಯಾಯಿತು. ಇದೆಲ್ಲ ರಾಯರ ಪವಾಡವೇ ಸರಿ. ಈಗಿನ ಕಾಲದಲ್ಲಿ ಈ ರೀತಿ ಪವಾಡಗಳು ಆಗುತ್ತಿದೆ ಎಂದರೆ ಅದು ನಮ್ಮ ಶ್ರೀ ಗುರು ರಾಘವೇಂದ್ರರ ಪವಾಡಗಳಾಗಿವೆ. ಈಗ ರಾಯರ ಮತ್ತೊಂದು ಪವಾಡವನ್ನು ತಿಳಿದುಕೊಳ್ಳೋಣ ಬನ್ನಿ.
ಹೊರದೇಶದಲ್ಲಿರುವ ರಾಯರನ್ನು ಅತಿ ಭಕ್ತಿಯಿಂದ ನಂಬಿರುವಂತಹ ದಂಪತಿಗಳ ಮಗಳಿಗೆ ಚರ್ಮ ರೋಗವೊಂದು ಉಂಟಾಗಿರುತ್ತದೆ. ಈ ಚರ್ಮ ರೋಗವನ್ನು ರಾಯರು ಹೇಗೆ ಗುಣಪಡಿಸುತ್ತಾರೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಶ್ರೀ ಗುರು ರಾಯರ ಅನುಗ್ರಹವಾಯಿತೆಂದರೆ ಮಣ್ಣು ಕೂಡ ಬಂಗಾರವಾಗುತ್ತದೆ ಅಂತೆ. ರಾಯರ ಅನುಗ್ರಹವೊಂದು, ರಾಯರ ದೃಷ್ಟಿ ಮಣ್ಣಿನ ಮೇಲೆ ಬಿದ್ದರೂ ಕೂಡ ಆ ಮಣ್ಣು ಕೂಡ ಬಂಗಾರವಾಗುತ್ತದೆ ಅಂತೆ. ಎಂತಹ ರೋಗಗಳೆಲ್ಲ ಹೇಳದೆ ಕೇಳದೆ ನಾಪತ್ತೆಯಾಗಿ ಬಿಡುತ್ತವೆ ಅಂತೆ. ವಿಜ್ಞಾನದ ಯಾವುದೇ ನಿಯಮಗಳಿಗೂ ಕೂಡ ಈ ರಹಸ್ಯ ಇನ್ನೂ ತಿಳಿದಿಲ್ಲ. ಒಂದು ಚಿಕ್ಕ ಮಗುವಿಗೆ ಭಯಂಕರ ಚರ್ಮ ರೋಗವೊಂದು ಉಂಟಾಗಿರುತ್ತದೆ. ಇದು ವಾಸಿಯಾದಂತಹ ಘಟನೆ ಪರದೇಶದಲ್ಲಿರುವ ಕ್ಯಾಲಿಫೋರ್ನಿಯಾದಲ್ಲಿ ನಡೆದಿದೆ. ಸುಂದರೇಶ್ವರ ರಾಯರು ಎಂಬುವರ ಮಗಳು ಮೈಥಿಲಿ ದೇವಿ. ಈ ಮೈಥಿಲಿ ದೇವಿಯು ತನ್ನ ಪತಿಯೊಡನೆ ಕ್ಯಾಲಿಫೋರ್ನಿಯಾದಲ್ಲಿ ಹೋಗಿ ವಾಸವಾಗಿದ್ದಳು. ಇವರು ಪರದೇಶದಲ್ಲಿ ಇದ್ದರೂ ಕೂಡ ಹಿಂದೂ ದೇವರು ಧರ್ಮಗಳನ್ನು ಅತಿಯಾಗಿ ನಂಬುತ್ತಿದ್ದರು. ಬಿಡದೆ ದೇವರಲ್ಲಿ ವಿಶ್ವಾಸವಿಟ್ಟು ಅನೇಕ ಕಾಲವನ್ನು ಕಳೆಯುತ್ತಿದ್ದರು. ಹಿಂದೊಮ್ಮೆ ಅವಳ ಗಂಡನಿಗೆ ಕಾಯಿಲೆ ಆದಾಗ ಅವಳು ಮಂತ್ರಾಲಯದ ರಾಘವೇಂದ್ರರ ಪ್ರಸಾದವನ್ನು ತನ್ನ ಗಂಡನಿಗೆ ನೀಡಿದಾಗ ಆತನು ಅದನ್ನು ಸೇವಿಸಿದಾಗ ಆತನ ಕಾಯಿಲೆ ಸಂಪೂರ್ಣವಾಗಿ ವಾಸಿಯಾಗಿತ್ತು. ಹೀಗಾಗಿ ರಾಘವೇಂದ್ರರಲ್ಲಿ ಮೊದಲಿನಿಂದಲೂ ಅತಿ ಭಕ್ತಿಯಿಂದ ಸೇವೆ ಸಲ್ಲಿಸುತ್ತಿದ್ದರು ಹಾಗೂ ರಾಯರನ್ನು ಭಕ್ತಿಯಿಂದ ನಂಬಿದ್ದರು. ಯಾವುದೇ ರೀತಿ ಕಷ್ಟ ಬಂದರೂ ಕೂಡ, ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಆದರೂ ಕೂಡ ರಾಯರು ನಮ್ಮನ್ನು ಕಾಪಾಡುತ್ತಾರೆ ಎಂಬ ನಂಬಿಕೆಯಿಂದ ಅವರು ರಾಯರನ್ನು ಪ್ರತಿನಿತ್ಯವೂ ಪೂಜಿಸುತ್ತಾ ಇದ್ದರು. ಪರದೇಶದಲ್ಲಿದ್ದರೂ ಕೂಡ ಪ್ರತಿನಿತ್ಯ ರಾಯರ ಫೋಟೋವನ್ನು ಪೂಜೆ ಮಾಡಿ ರಾಯರ ಮೂಲ ಮಂತ್ರವನ್ನು ಹೇಳುತ್ತಾ ರಾಯರ ಭಕ್ತಿಯಲ್ಲಿ ರಾಯರ ಸೇವೆಯಲ್ಲಿ ತೊಡಗಿದ್ದರು. ರಾಯರ ಬಗ್ಗೆ ಆವರೆಗೆ ಯಾರಾದರೂ ಕೇಳಿದಾಗ ಪ್ರತಿನಿತ್ಯವೂ ರಾಯರ ಪವಾಡಗಳನ್ನು ಹೇಳಿ ರಾಯರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅವರು ಜನರಿಗೆ ನೀಡುತ್ತಿದ್ದರು. ಅವರಿಗೆ ಒಬ್ಬಳು ಮಗಳಿದ್ದಳು. ಆ ಮಗುವಿಗೆ ಒಂದು ಸಲ ಭಯಂಕರ ಚರ್ಮ ರೋಗವೊಂದು ಕಾಣಿಸಿಕೊಂಡಿತ್ತು. ಮೊದಲು ಮೈಯೆಲ್ಲ ತುರಿಕೆ ಉಂಟಾಗಿ ಗಜಕರ್ಣಕ್ಕಿಂತಲೂ ದೊಡ್ಡ ಗಾತ್ರದ ಹಸಿರು ಕಪ್ಪು ಕಲೆಗಳು ಮೈಯೆಲ್ಲ ಮಗುವಿಗೆ ಕಾಣಿಸಿದವು. ಹೆದರಿದಂತಹ ಈ ದಂಪತಿಗಳು ತಕ್ಷಣ ಅವರು ಏನು ಮಾಡ್ತಾರೆ, ಅಲ್ಲಿರುವಂಥ ಡಾಕ್ಟರ್ ಬಳಿ ತನ್ನ ಮಗುವನ್ನು ಕರೆದುಕೊಂಡು ಹೋಗಿ ಡಾಕ್ಟರ್ಗಳಿಗೆ ತಿಳಿಸ್ತಾರೆ. ಡಾಕ್ಟರ್ ಕೂಡ ಮಗುವನ್ನು ಚಿಕಿತ್ಸೆ ಮಾಡ್ತಾರೆ. ಆದರೆ ಯಾವುದೇ ರೀತಿ ಮಗುವಿಗೆ ಬದಲಾವಣೆ ಕಾಣಲ್ಲ, ಯಾವುದೇ ರೀತಿ ಮಗು ಸುಧಾರಿಸಿಕೊಳ್ಳಲ್ಲ. ಅನೇಕ ಡಾಕ್ಟರ್ಗಳ ಹತ್ರ ಹೋಗಿ ಮಗುವನ್ನು ನಾನಾ ರೀತಿಯಲ್ಲಿ ತೋರಿಸಿದ್ರು ಕೂಡ ಯಾರಿಂದ ಕೂಡ ಮಗುವಿನ ಕಾಯಿಲೆಯನ್ನು ವಾಸಿ ಮಾಡೋಕ್ಕೆ ಸಾಧ್ಯವಾಗಲಿಲ್ಲ.
ಇದನ್ನು ನೋಡಿ ಹೆದರಿದಂತಹ ಮತಲಿ ದೇವಿಯು ತನ್ನ ತಂದೆಯನ್ನು ನೆನೆಸಿಕೊಂಡು ತನ್ನ ತಂದೆಗೆ ಒಂದು ಪತ್ರವನ್ನು ಬರೆಯುತ್ತಾಳೆ. ಆ ಪತ್ರದಲ್ಲಿ ತಂದೆಗೆ ಹೇಳ್ತಾಳೆ, ಮಗುವಿಗೆ ಚರ್ಮ ರೋಗವಾಗಿದೆ, ಇಲ್ಲಿರುವಂತಹ ಎಲ್ಲ ಡಾಕ್ಟರ್ಗಳಿಗೂ ಕೂಡ ಮಗುವನ್ನು ತೋರಿಸಿದ್ದೇವೆ, ಆದರೆ ಯಾರು ಏನೇ ಚಿಕಿತ್ಸೆ ನೀಡಿದರೂ ಕೂಡ ಮಗುವಿಗೆ ಗುಣವಾಗ್ತಾ ಇಲ್ಲ, ನಮಗೆ ಇಲ್ಲಿ ಬೇರೆ ಯಾರು ಗತಿ ಇಲ್ಲ, ನಮಗೆ ತುಂಬ ಭಯವಾಗ್ತಾ ಇದೆ ಅಂತ ಮಗಳು ತನ್ನ ತಂದೆಗೆ ಒಂದು ಪತ್ರವನ್ನು ಬರೆದು ಕಳಿಸ್ತಾಳೆ. ಇದನ್ನು ಕೇಳಿದಂತಹ ಸುಂದರೇಶ್ವರ ರಾಯರಿಗೆ ಭಯವಾಗುತ್ತದೆ. ಆದರೂ ಅವರಿಗೆ ಗುರುರಾಯರಲ್ಲಿ ಅಪರಿಮಿತವಾದ ಭಕ್ತಿ. ಅವರ ಹೆಸರು ತೆಗೆದುಕೊಂಡವರು ಜೀವನದಲ್ಲಿ ಬಂದಿರುವಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಈ ಸುದ್ದಿಯನ್ನು ಕೇಳಿದೊಡನೆ ರಾಘವೇಂದ್ರರಲ್ಲಿ ಬಲವಾದ ವಿಶ್ವಾಸವಿರುವಂಥವರು ಗುರು ರಾಘವೇಂದ್ರರೇ ಈ ಕಾಯಿಲೆಯನ್ನು ವಾಸಿ ಮಾಡಬೇಕು, ರಾಯರೇ ನನ್ನ ಮೊಮ್ಮಗಳ ಕಾಯಿಲೆಯನ್ನು ವಾಸಿ ಮಾಡಲಿ ಎಂದು ಅವರು ರಾಯರ ಹತ್ರ ಬೇಡಿಕೊಂಡು ಮಂತ್ರಾಲಯಕ್ಕೆ ಬರ್ತಾರೆ. ಮಂತ್ರಾಲಯಕ್ಕೆ ಬಂದು ಅಲ್ಲಿ ಒಂದು ಸ್ವಲ್ಪ ದಿನ ನಿಂತು ರಾಯರ ಸೇವೆಯನ್ನು ಮಾಡ್ತಾರೆ. ಅಲ್ಲಿರುವಂತಹ ಅರ್ಚಕರಿಗೆ ಆದಂತಹ ವಿಷಯವನ್ನೆಲ್ಲ ತಿಳಿಸಿ ಅಲ್ಲಿರುವಂತಹ ಮೂಲ ಮೃತ್ತಿಕೆಯನ್ನು ಅವರು ತೆಗೆದುಕೊಂಡು ಮನೆಗೆ ಬರ್ತಾರೆ. ಮೂಲ ಮೃತ್ತಿಕೆಯನ್ನು ತಂದು ಮನೆಯಲ್ಲಿ ಇಟ್ಟು ಅದನ್ನು ತನ್ನ ಮಗಳಿಗೆ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತಾರೆ. ಅದರ ಜೊತೆಗೆ ತನ್ನ ಮಗಳಿಗೆ ಅವರು ಒಂದು ಪತ್ರ ಕೂಡ ಬರೆದು ಕಳಿಸ್ತಾರೆ. ಮತಲಿ ದೇವಿ, ಮಗುವಿಗೆ ಕಾಯಿಲೆ ಗುರುರಾಯರ ಅನುಗ್ರಹದಿಂದ ವಾಸಿ ಆಗೇ ಆಗುತ್ತದೆ. ನೀನು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಈ ಮಂತ್ರವನ್ನು 40 ಸಲ ನೀನು ಹೇಳಬೇಕು. ಅದನ್ನು ಹೇಳಿ ಮೃತ್ತಿಕೆಯನ್ನು ಅಭಿಮಂತ್ರಿಸಬೇಕು. ರಾಘವೇಂದ್ರರ ಮೇಲೆ ಭಾರ ಹಾಕು. ಒಂದೇ ಮನಸ್ಸಿನಿಂದ ನೀನು ದಿನಾಲು ಮಗುವಿಗೆ ಈ ಮೃತ್ತಿಕೆಯನ್ನು ಮೈಗೆ ಹಚ್ಚಿಬಿಡು, ರಾಘವೇಂದ್ರರು ಎಲ್ಲ ನೋಡಿಕೊಳ್ಳುತ್ತಾರೆ ಎಂಬುದಾಗಿ ತನ್ನ ಮಗಳಿಗೆ ಪತ್ರವನ್ನು ಬರೆದು ಕಳಿಸ್ತಾರೆ. ಮೈಥಿಲಿ ದೇವಿಗೆ ಇದನ್ನು ಕೇಳಿ ತುಂಬ ಸಂತೋಷವಾಗುತ್ತದೆ. ಒಂದು ರೀತಿ ಧೈರ್ಯ ಕೂಡ ಬರುತ್ತದೆ. ತನ್ನ ಮಗಳಿಗೆ ಬಂದಿರುವಂಥ ಕಾಯಿಲೆ ವಾಸಿಯಾಗುತ್ತದೆ ಎಂಬ ನಂಬಿಕೆಯಿಂದ ಅವಳು ತನ್ನ ತಂದೆ ಹೇಳಿರುವಂತೆಯೇ ಮಾಡುತ್ತಾಳೆ. ಹೇ ರಾಘವೇಂದ್ರ, ಪರದೇಶಿಯಲ್ಲಿರುವ ನಮಗೆ ನೀನೇ ದಿಕ್ಕು, ನನ್ನ ಮಗುವನ್ನು ನೀನೇ ಕಾಪಾಡಬೇಕು, ಇಲ್ಲಿ ನಮಗೆ ಯಾರು ಗೊತ್ತಿಲ್ಲ, ನೀನೇ ಎಲ್ಲನೂ ಸರಿ ಮಾಡಬೇಕು ಅಂತ ರಾಯರಲ್ಲಿ ಅವಳು ಕೇಳಿಕೊಂಡು ಆ ಮೃತ್ತಿಕೆಯನ್ನು ತೆಗೆದುಕೊಂಡು ರಾಯರ ಮೂಲ ಮಂತ್ರವನ್ನು 40 ಸಲ ಹೇಳಿ ತನ್ನ ಮಗಳ ಮೈಗೆ ಆ ಮೃತ್ತಿಕೆಯನ್ನೆಲ್ಲ ಹಚ್ಚುತ್ತಾಳೆ. ಪ್ರತಿದಿನ ಹೀಗೆ ಹಚ್ಚುತ್ತಾ ಬರುತ್ತಾಳೆ. ದಿನ ಕಳೆದಂತೆಲ್ಲ ತನ್ನ ಮಗುವಿಗೆ ಆಗಿರುವಂತಹ ಚರ್ಮ ರೋಗವು ಪ್ರತಿದಿನಕ್ಕೆ ದಿನ ಕಳೆದಂತೆ ಕಲೆ ಮಾಯುತ್ತಾ ಬರುತ್ತದೆ. ರೋಗ ಗುಣವಾಗುತ್ತಾ ಬಂತು. 40 ದಿನಗಳ ಕಾಲ ಇದೇ ರೀತಿ ಅವಳು ಮಂತ್ರವನ್ನು ಹೇಳುತ್ತಾ ಮೃತ್ತಿಕೆಯನ್ನು ತನ್ನ ಮಗಳ ಮೈಗೆಲ್ಲ ಹಚ್ಚುತ್ತಾಳೆ. 40 ದಿನ ಆದ ನಂತರ ಆಕೆಯ ಮಗಳಿಗೆ ಬಂದಿರುವಂಥ ಚರ್ಮ ರೋಗವು ಸಂಪೂರ್ಣವಾಗಿ ವಾಸಿಯಾಗುತ್ತದೆ. ಆಗ ಅಮೆರಿಕಾದಲ್ಲಿರುವ ಡಾಕ್ಟರ್ಗಳು ಕೂಡ ಆಶ್ಚರ್ಯ ಪಡ್ತಾರೆ. ಆ ಮೃತ್ತಿಕೆಯಲ್ಲಿ ಏನಿರಬಹುದು ಎಂದು ತಿಳಿದುಕೊಳ್ಳುವ ಕುತೂಹಲದಿಂದ ಅದನ್ನು ರಾಸಾಯನಿಕ ಪರೀಕ್ಷೆಗೆ ಕೂಡ ಒಳಪಡಿಸ್ತಾರೆ. ಆದರೆ ಅದರಲ್ಲಿ ಡಾಕ್ಟರ್ಗಳಿಗೆ ಏನೂ ಕಾಣಿಸುವುದಿಲ್ಲ. ಆಗ ಡಾಕ್ಟರ್ಗಳು ಇದು ಬರೀ ಮಣ್ಣು, ಇದರಿಂದ ಏನಾಗುವುದು ಅಂತಾರೆ. ಆಗ ಮೈಥಿಲಿ ದೇವಿ, ನೀವು ಯಾವುದರಲ್ಲಿ ಏನೂ ಇಲ್ಲ ಎಂದು ಹೇಳ್ತಿದ್ದೀರೋ ಆ ಮೃತ್ತಿಕೆಯೇ ನನ್ನ ಮಗುವಿನ ಕಾಯಿಲೆಯನ್ನು ಗುಣಪಡಿಸಿದೆ ಎಂದು ಹೇಳ್ತಾಳೆ. ವೈಜ್ಞಾನಿಕ ನಿಯಮಗಳಿಗೆ ನಿಲುಕದಿರುವಂತಹ ಅಸಾಧ್ಯವಾದ ಕೆಲಸಗಳನ್ನು mantralayada ಪ್ರಭು ರಾಘವೇಂದ್ರರು ಸಾಧ್ಯ ಮಾಡಿ ತೋರಿಸಿದ್ದಾರೆ. ಅವರಲ್ಲಿ ನಂಬಿಕೆ ಇಟ್ಟವರಿಗೆ ಅನೇಕ ರೀತಿಯಿಂದ ಕಾಪಾಡಿದ್ದಾರೆ. ಅವರು ಭಾರತದಲ್ಲಿ ಇರುವಂಥ ಒಬ್ಬ ಯೋಗಿ ಪ್ರಹ್ಲಾದ್ ಅವತಾರ ಎಂಬುದಾಗಿ ರಾಘವೇಂದ್ರರ ಬಗ್ಗೆ ಆತಳು ಹೇಳುತ್ತಾಳೆ. ಇತ್ತ ಮೈಥಿಲಿ ದೇವಿಗೆ ಸಂಪೂರ್ಣವಾಗಿ ಖುಷಿಯಾಗುತ್ತದೆ. ತನ್ನ ಮಗಳಿಗೆ ಬಂದಿರುವಂಥ ಚರ್ಮ ರೋಗವು ಸಂಪೂರ್ಣವಾಗಿ ವಾಸಿಯಾಗುತ್ತದೆ. ಹಾಗೆ ಅವಳಿಗೂ ಕೂಡ ಬಹಳ ದಿನಗಳಿಂದ ಕಾಲು ನೋವು ಕಾಣಿಸಿಕೊಳ್ಳುತ್ತಿತ್ತು. ಅವಳು ಕೂಡ ಮೃತ್ತಿಕೆಯನ್ನು ತೆಗೆದುಕೊಂಡು ಮಂತ್ರವನ್ನು ಜಪಿಸುತ್ತಾ ತನ್ನ ಕಾಲಿಗೆ ಕೂಡ ಅದನ್ನು ಹಚ್ಚಿಕೊಳ್ಳುತ್ತಾಳೆ. ಅವಳಿಗೂ ಕಾಲು ನೋವು ಇದ್ದುದರಿಂದ ಕಾಲು ನೋವು ಕೂಡ ಮಾಯವಾಗುತ್ತದೆ. ಅಂದಿನಿಂದ ರಾಯರಲ್ಲಿ ಮತ್ತಷ್ಟು ನಂಬಿಕೆಯನ್ನು ಇಟ್ಟು ಪ್ರತಿದಿನ ರಾಯರ ಪೂಜೆಯನ್ನು ಮಾಡುತ್ತಾರೆ ಹಾಗೂ ರಾಯರ ಸೇವೆಯನ್ನು ಮಾಡುತ್ತಾರೆ. mantralayadalli ಸಿಗುವಂತಹ ರಾಯರ ಮೃತ್ತಿಕೆಯಲ್ಲೂ ಅಧಿಕ ಶಕ್ತಿ ಇದೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ರಾಯರನ್ನು ನಂಬಿರುವಂಥ ಜನರು ರಾಯರಿಂದ ಎಷ್ಟೇ ದೂರವಿದ್ದರೂ ಕೂಡ ರಾಯರು ತನ್ನನ್ನು ನಂಬಿರುವಂತಹ ಭಕ್ತರನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಕಾಪಾಡುತ್ತಾರೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ರಾಯರು ನಿಜಕ್ಕೂ ಅಜರಾಮರರು. ರಾಯರನ್ನು ನಂಬಿದವರನ್ನು ಯಾವತ್ತೂ ರಾಯರು ಕೈ ಬಿಡುವುದಿಲ್ಲ. ಪ್ರತಿನಿತ್ಯ ರಾಯರ ಪವಾಡಗಳನ್ನು ಕೇಳುವುದರಿಂದಲೂ ಕೂಡ ಎಷ್ಟೋ ಜನರ ಜೀವನದಲ್ಲಿ ಬದಲಾವಣೆಗಳಾಗಿವೆ. ರಾಯರ ಮೂಲ ಮಂತ್ರವಾದ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಈ ಮಂತ್ರವನ್ನು ಪ್ರತಿದಿನ ಜಪಿಸುವುದರಿಂದ ಎಷ್ಟೋ ಜನರ ಜೀವನ ಕೂಡ ಸುಧಾರಣೆಯಾಗಿದೆ. ಭಕ್ತಿಯಿಂದ ಒಳ್ಳೆ ಮನಸ್ಸಿನಿಂದ ರಾಯರ ಹತ್ರ ನಾವು ಏನೇ ಕೇಳ್ಕೊಂಡ್ರೂ ಕೂಡ ರಾಯರು ಖಂಡಿತ ಇಲ್ಲ ಅಂತ ಹೇಳಲ್ಲ. ಭಕ್ತಿಯ ದಾರಿಯಲ್ಲಿ ನಡೆಯುವ ತನಕ ನಮಗೆ ಯಾವುದೇ ರೀತಿ ಮುಕ್ತಿಯು ಕೂಡ ಸಿಗಲ್ಲ.
ಈಗ ರಾಯರ ಅನುಗ್ರಹವಾದಂತಹ ತುಂಗಾ ನದಿಯಿಂದ ಕುಷ್ಠರೋಗ ಹೇಗೆ ನಿವಾರಣೆ ಆಯಿತಂತ ತಿಳಿದುಕೊಂಡೆವು. ಹಾಗೆ ರಾಯರ mantralayadaಲ್ಲಿ ಸಿಗುವಂತಹ mrutikeಯಿಂದ ಚರ್ಮ ರೋಗ ಕೂಡ ವಾಸಿಯಾಯಿತು. ಆ ಪವಾಡವನ್ನು ಕೂಡ ನಾವು ತಿಳಿದುಕೊಂಡೆವು. ಈಗ ರಾಯರ ಪ್ರಸಾದದಿಂದ ವಾಸಿಯಾದಂತಹ ರೋಗಗಳು ಯಾವುದಂತ ನೋಡೋಣ ಬನ್ನಿ. ರಾಯರು ತಮ್ಮ ಪ್ರಸಾದದ ಮೂಲಕವೇ ಬಡ ಭಕ್ತರ ಕಾಯಿಲೆಯನ್ನು ಯಾವ ರೀತಿ ವಾಸಿ ಮಾಡಿದ್ದಾರೆ ಅಂತ ತಿಳಿದುಕೊಳ್ಳೋಣ. ಶ್ರೀ ಗುರು ರಾಘವೇಂದ್ರರ ಬೃಂದಾವನಕ್ಕೆ ಅಭಿಷೇಕ ಮಾಡಿದ, ಪೂಜೆ ಮಾಡಿದ ಪ್ರಸಾದಗಳನ್ನು ಭಕ್ತರು ಪ್ರೇಮದಿಂದ ಸ್ವೀಕರಿಸುತ್ತಾರೆ, ಭಕ್ತಿಯಿಂದ ಸೇವಿಸುತ್ತಾರೆ. mantralayದಿಂದ ಊರಿಗೆ ಬಂದ ನಂತರ ರಾಯರ mrutike ಆಗಲಿ ಪ್ರಸಾದವಾಗಲಿ ಭಕ್ತಿಯಿಂದ ಅದನ್ನು ಪೂಜಿಸಿ ಸ್ವೀಕರಿಸುತ್ತಾರೆ. ಹಾಗೆ ಮನೆಯಲ್ಲಿ ಕೂಡ ಸಿಂಪಡಿಸುತ್ತಾರೆ. ನೆಂಟರಿಗೆ, ಇಷ್ಟವಾದಂತಹ ಮಿತ್ರರಿಗೆ ಹಾಗೂ ಅನೇಕರಿಗೆ ಆ ಪ್ರಸಾದವನ್ನು ಕೊಡುತ್ತಾರೆ. ಈ ರೀತಿ ಗುರು ರಾಘವೇಂದ್ರರ ರಾಘವೇಂದ್ರರ ಪ್ರತಿಯೊಬ್ಬರು ಭಕ್ತರು ಕೂಡ ನಿಶ್ಚಲ ಹೃದಯದಿಂದ ಕೂಡಿದವರಾಗಿರುತ್ತಾರೆ. ಸಿರ್ಸಿ ತಾಲೂಕಿನಲ್ಲಿ ಒಬ್ಬ ಬಡ ವ್ಯಕ್ತಿ ಆಚಾರಿ ಕೆಲಸವನ್ನು ಮಾಡಿ ತನ್ನ ಜೀವನವನ್ನು ಸಾಗಿಸುತ್ತಿದ್ದ. ಆತನಿಗೆ ಹೆಂಡತಿ ಮಕ್ಕಳಿದ್ದರು. ಆತ ಅತಿ ಕಡು ಬಡವನಾಗಿದ್ದರಿಂದ ಆತನಿಗೆ ಸಂಸಾರ ಸಾಗಿಸುವುದು ಕೂಡ ತುಂಬ ಕಷ್ಟವಾಗಿತ್ತು. ಹೀಗಿರುವಾಗ ಆತನಿಗೆ ಯಾವಾಗಲೂ ಪದೇ ಪದೇ ಅವನಿಗೆ ಮತ್ತು ಪತ್ನಿ ಮಕ್ಕಳಿಗೆ ಯಾವಾಗಲೂ ಕಾಯಿಲೆ ಆಗುತ್ತಿತ್ತು. ಡಾಕ್ಟರ್ ಬಳಿ ಹೋದರೆ ಔಷಧಿಯನ್ನು ಬರೆದು ಕೊಡ್ತಾರೆ, ಆದರೆ ಅದನ್ನು ಕೊಂಡುಕೊಳ್ಳಲು ಕೂಡ ಆತನಿಗೆ ಹಣವಿರಲಿಲ್ಲ. ಹಣವಿಲ್ಲದಿರುವಾಗ ಔಷಧಿ ತಾನೇ ಯಾರು ಕೊಡ್ತಾರೆ ಎಂದು ಒಂದೆರಡು ಸಲ ಆತ ಹೇಗೇಗೋ ಮಾಡಿ ಸಾಲ ಮಾಡಿ ಔಷಧಿಯನ್ನು ತೆಗೆದುಕೊಂಡು ಅದರಿಂದ ಕಾಯಿಲೆನ ವಾಸಿ ಮಾಡಿಕೊಳ್ತಾ ಇದ್ದ. ಆತನಿಗೆ ಬಡತನವು ದಿನೇ ದಿನೇ ಹೇಗೆ ಹೆಚ್ಚಾಗುತ್ತಿತ್ತೋ ಹಾಗೆ ಆತನ ಮನೆಯಲ್ಲಿ ತನಗೆ ಮತ್ತು ಪತ್ನಿಗೆ ಮಕ್ಕಳಿಗೆ ಕಾಯಿಲೆ ಕೂಡ ಪದೇ ಪದೇ ಕಾಡುತ್ತಿತ್ತು ಮತ್ತು ದಿನೇ ದಿನೇ ಕಾಯಿಲೆ ಕೂಡ ಹೆಚ್ಚಾಗುತ್ತಿತ್ತು. ಆತ ಯಾವುದೇ ಡಾಕ್ಟರ್ ಬಳಿ ಹೋದರೂ ಕೂಡ ಹಣ ಕೇಳ್ತಾ ಇದ್ರು. ಆತನಿಗೆ ಹಣ ಕೊಡಲು ಸಾಧ್ಯವಾಗ್ತಾನೆ ಇರಲಿಲ್ಲ, ಅಷ್ಟು ಬಡವನಾಗಿದ್ದ. ಹೀಗಾಗಿ ಆತನಿಗೆ ಕಾಯಿಲೆ ವಾಸಿಯಾಗುವಷ್ಟು ಚಿಕಿತ್ಸೆಯನ್ನು ತೆಗೆದುಕೊಳ್ಳಲು ಕೂಡ ಆತನಿಗೆ ಸಾಧ್ಯವಾಗಿರಲಿಲ್ಲ. ಅತಿಯಾದ ಸಾಲ ಕೂಡ ಕಾಡುತ್ತಿತ್ತು. ಹೀಗಿರುವಾಗ ಒಂದು ಸಲ ಆತನ ಮಗನಿಗೆ ವಿಚಿತ್ರವಾದ ಕಾಯಿಲೆ ಬಂತು. ಡಾಕ್ಟರ್ ಹತ್ರ ಕರೆದುಕೊಂಡು ಹೋದ. ಡಾಕ್ಟರ್ಗಳು ಔಷಧಿಯನ್ನು ಬರೆದು ಕೊಡ್ತಾರೆ, ಆದರೆ ಔಷಧಿಯನ್ನು ಪಡೆಯಲು ಆತನಿಗೆ ಸಾಧ್ಯವಾಗಲಿಲ್ಲ. ಅಂದರೆ ಔಷಧಿಯನ್ನು ತರಬೇಕಂದ್ರೆ ಆತನ ಹತ್ರ ಹಣ ಇರಲಿಲ್ಲ. ಆದರೆ ಮಗ ಮಾತ್ರ ಹೊಟ್ಟೆ ನೋವು ಎಂದು ಗಟ್ಟಿಯಾಗಿ ಚೀರುತ್ತಾ ಹೊರಳಾಡುತ್ತಾ ಇದ್ದ.
ಆತನಿಗೆ ಇತ್ತ ತನ್ನ ಮಗನ ಕಷ್ಟವನ್ನು ಕೂಡ ನೋಡೋಕ್ಕಾಗ್ತಾ ಇರಲಿಲ್ಲ, ಇತ್ತ ಔಷಧಿಯನ್ನು ತರಕ್ಕೂ ಆಗ್ತಾ ಇರಲಿಲ್ಲ. ಹೀಗೆ ಆತ ನೋಡುತ್ತಾ ನರಳುತ್ತಾ ನಿಂತಿದ್ದ. ಹೀಗಿರುವಾಗ ಅವನ ಮನೆಯ ಪಕ್ಕದಲ್ಲಿರುವಂತಹ ಜನರು ಒಂದು ಸಲ mantralayaಕ್ಕೆ ಹೋಗಿ ಪ್ರಸಾದವನ್ನು ತೆಗೆದುಕೊಂಡು ಬಂದಿದ್ದರು. ಆ ಪ್ರಸಾದವನ್ನು ಆತನಿಗೆ ಕೊಡುತ್ತಾರೆ. ರಾಯರ ಪ್ರಸಾದವನ್ನು ನೋಡಿದ ತಕ್ಷಣ ಅವನಿಗೆ ತುಂಬ ಸಂತೋಷವಾಗುತ್ತದೆ. ಹೇ ರಾಘವೇಂದ್ರ, ನನ್ನ ಬಳಿಯಲ್ಲಿ ಔಷಧಿ ತರಲು ಶಕ್ತಿ ಇಲ್ಲ, ಊಟಕ್ಕೂ ಕೂಡ ತೊಂದರೆ ಆಗುವುದರಿಂದ mantralayaಕ್ಕೆ ಬಂದು ನಿನ್ನ ದರ್ಶನವನ್ನು ಪಡೆಯುವಂತಹ ಅವಕಾಶವೂ ನನಗೆ ಇಲ್ಲ. ಇನ್ನು ನೀನೇ ನನಗೆ ದಯ ತೋರಬೇಕು. ನೀನೇನಾದರೂ ಹಣದ ವ್ಯವಸ್ಥೆ ಮಾಡಿಕೊಟ್ಟರೆ ಮಾತ್ರ ನಾನು ನಿನ್ನ ಸನ್ನಿಧಿಗೆ ಬರಲು ಸಾಧ್ಯ. ಆಗ ನಾನು mantralayaಕ್ಕೆ ಬರುತ್ತೇನೆ ಅಂತ ಹೇಳ್ತಾನೆ. ಇನ್ನು ನನ್ನ ಮಗನಿಗೆ ತುಂಬ ಹೊಟ್ಟೆ ನೋವಿದೆ, ನನ್ನ ಹತ್ರ ಔಷಧಿ ತರಕ್ಕೆ ದುಡ್ಡಿಲ್ಲ, ನಿನ್ನ ಪ್ರಸಾದವನ್ನೇ ನಾನು ನನ್ನ ಮಗನಿಗೆ ನೀಡುತ್ತೇನೆ, ನೀನೇ ಗುಣಪಡಿಸಬೇಕೆಂಬುದಾಗಿ ಹೇಳಿ ರಾಯರ ಹತ್ರ ಅವನು ಬೇಡಿಕೊಳ್ತಾನೆ. ಹಾಗಂತ ಹೇಳಿ ರಾಯರ ಪ್ರಸಾದವನ್ನು ಅವನು ನೀರಿನಲ್ಲಿ ಬೆರೆಸಿ ಪ್ರಸಾದವನ್ನು ಇದೇ ಔಷಧಿ ಅಂತ ಹೇಳಿ ತನ್ನ ಮಗನಿಗೆ ಕುಡಿಸ್ತಾನೆ. ಅದನ್ನು ಕುಡಿಸಿದಂಥ ಸ್ವಲ್ಪ ಸಮಯದ ನಂತರ ತನ್ನ ಮಗನಿಗೆ ವಾಂತಿ ಮತ್ತು ಭೇದಿ ಪ್ರಾರಂಭವಾಗುತ್ತದೆ. ಭೇದಿ ಮಾಡುವಾಗ ಹೊಟ್ಟೆ ಒಳಗಿರುವಂತಹ ಹುಳು ಜಂತುಗಳೆಲ್ಲ ಹೊರಗೆ ಬಿದ್ದು ಹೋಗುತ್ತದೆ. ಇನ್ನು ವಾಂತಿಯು ಪಿತ್ತದ ವಿಕಾರವಾಗಿ ಹೊರಗೆ ಬಿದ್ದು ಹೋಗುತ್ತದೆ. ಆ ದಂಪತಿಗಳಿಗೆ ಆಶ್ಚರ್ಯವಾಗುತ್ತದೆ. ತನ್ನ ಮಗನಿಗೆ ನಾವು ಯಾವುದೇ ರೀತಿ ಔಷಧ ಕೊಟ್ಟಿಲ್ಲ, ಯಾವುದೇ ರೀತಿ ಜಂತಿನ ಔಷಧಿ ಕೂಡ ಕೊಟ್ಟಿಲ್ಲ, ಆದರೂ ಇಷ್ಟು ಜಂತುಗಳು ಮತ್ತು ವಾಂತಿ ಎಲ್ಲ ಹೊರಗೆ ಬಿದ್ದು ಹೋಗಿದೆ, ಇದೆಂಥ ವಿಚಿತ್ರ ಅಂತಾರೆ. ತನ್ನ ಮಗ ಅಷ್ಟರಲ್ಲಿ ಹೊಟ್ಟೆ ನೋವಿನಿಂದ ಹುಷಾರಾಗ್ತಾನೆ. ತನ್ನ ಮಗನ ಕಾಯಿಲೆ ವಾಸಿಯಾದದನ್ನು ನೋಡಿ ಅವರಿಗೆ ತುಂಬ ಖುಷಿಯಾಗುತ್ತದೆ. ಆಗ ಅವರು ಗುರು ರಾಘವೇಂದ್ರರ ಪ್ರಸಾದವೇ ಔಷಧಿಯಾಗಿ ಮಾರ್ಪಾಡು ಹೊಂದಿದೆ. ಆ ನಂತರ ಅವನು ಕೂಡ ಪ್ರಸಾದ ತಿಂತಾನೆ. ಅವನಿಗೂ ಕೂಡ ತುಂಬ ದಿನದಿಂದ ಹೊಟ್ಟೆ ನೋವು ಇರುತ್ತದೆ, ಸೊಂಟ ನೋವು ಬಂದಿರುತ್ತದೆ, ಕೆಲಸ ಕೂಡ ಮಾಡೋಕ್ಕೂ ಆಗದೆ ಕೆಲ ದಿನಗಳಿಂದ ಕೆಲಸ ಕೂಡ ಹೋಗೋದನ್ನು ಬಿಟ್ಟಿರ್ತಾನೆ. ಅವನಿಗೂ ಕೂಡ ರಾಯರ ಪ್ರಸಾದವನ್ನು ಸೇವಿಸಿದ ನಂತರ ಅವನದು ಕೂಡ ಕೈಕಾಲು ನೋವು, ಹೊಟ್ಟೆ ನೋವು ಎಲ್ಲ ಮಾಯವಾಗುತ್ತದೆ. ಇನ್ನು ಅನೇಕ ದಿನಗಳಿಂದ ಗರ್ಭಿಣಿಯಾಗಿರುವಂತಹ ಅವನ ಪತ್ನಿಗೂ ಕೂಡ ಹೊಟ್ಟೆ ನೋವು ಇರುತ್ತದೆ. ಅವಳಿಗೂ ಕೂಡ ಶ್ರೀ ಗುರು ರಾಘವೇಂದ್ರ ರಾಯರ ಪ್ರಸಾದವನ್ನು ಆತ ನೀಡ್ತಾನೆ. ಅವಳು ಕೂಡ ಅದನ್ನು ತಿಂದ ನಂತರ ಅವಳಿಗೆ ಹೊಟ್ಟೆ ನೋವು ಕೂಡ ವಾಸಿಯಾಗುತ್ತದೆ. ಅವರು ಈಗ ಎಲ್ಲರೂ ಸುಖದಿಂದ ಇದ್ದಾರೆ. ಯಾವುದೇ ರೀತಿ ಔಷಧವಿಲ್ಲದೆ, ಯಾವುದೇ ರೀತಿ ಡಾಕ್ಟರ್ಗಳಿಗೆ ತೋರಿಸದೆ ಶ್ರೀ ಗುರು ರಾಘವೇಂದ್ರ ರಾಯರ ಪ್ರಸಾದದಿಂದ ನಮ್ಮ ಮೂರು ಜನರ ಹೊಟ್ಟೆ ನೋವು ಕೂಡ ವಾಸಿ ಆಯ್ತಲ್ಲ, ಇದು ರಾಯರ ಪವಾಡವೇ ಸರಿ, ಇದು ರಾಯರ ಮಹಿಮೆಯೇ ಎಂಬುದಾಗಿ ಅವರು ಎಲ್ಲರ ಮುಂದೆ ಹೇಳುತ್ತಾರೆ.
ಈ ಬಡವರ ಮೇಲೆ ರಾಯರೇ ನೀವು ದಯೆ ತೋರಿದಿರಲ್ಲ, ಈ ಬಡವರ ಮೇಲೆ ನಿಮ್ಮ ದೃಷ್ಟಿ ಬಿದ್ದಿತ್ತಲ್ಲ, ಸಾಕು, ನಮ್ಮ ಜನ್ಮ ಸಾರ್ಥಕವಾಯಿತು, ಇನ್ನೇನು ಬೇಕು ನಮ್ಮ ಜೀವನದಲ್ಲಿ ಅಂತ ಅವರು ಮನಸ್ಸಿನಿಂದ ದೇವರ ಹತ್ರ ಬೇಡಿಕೊಳ್ತಾರೆ. ರಾಘವೇಂದ್ರ ರಾಯರು ಯಾವುದೇ ರೀತಿ ಕಷ್ಟದಲ್ಲಿದ್ದರೂ ಕೂಡ ತಮ್ಮ ಭಕ್ತರ ಕೈ ಬಿಡುವುದಿಲ್ಲ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ರಾಯರ ಪವಾಡಗಳು ನಿಜಕ್ಕೂ ಅದ್ಭುತವಾಗಿದೆ. ರಾಯರ ಮೃತ್ತಿಕೆಯಲ್ಲಿ ವಿಶೇಷವಾದ ಶಕ್ತಿ ಇದೆ. ಮಂತ್ರಾಲಯದ ಮಣ್ಣಿನಲ್ಲಿ ವಿಶೇಷವಾದ ಅದ್ಭುತವಾದ ಪವಾಡಗಳಿವೆ. ಹಾಗೆ ರಾಯರ ಪ್ರಸಾದದಲ್ಲೂ ಕೂಡ ಎಂಥ ಮಹತ್ವವಾದ ಶಕ್ತಿ ಇದೆ ಎಂಬುದನ್ನು ತಿಳಿದುಕೊಂಡೆವು. ಮಂತ್ರಾಲಯದಿರುವ ತುಂಗಾ ನದಿ, ಮೃತ್ತಿಕೆ, ರಾಯರ ಪ್ರಸಾದ ಎಲ್ಲದರಲ್ಲಿಯೂ ರಾಯರು ವಿಶೇಷವಾದ ಶಕ್ತಿಯನ್ನು ಇಟ್ಟಿದ್ದಾರೆ ಎಂಬುದಕ್ಕೆ ಈ ಪವಾಡಗಳೇ ಸಾಕ್ಷಿಯಾಗಿವೆ. ಇನ್ನು ರಾಯರ ಭಕ್ತನೊಬ್ಬನಿಗೆ ಸ್ವತಃ ರಾಯರೇ ಹೋಗಿ ಕಣ್ಣಿನ ಆಪರೇಷನನ್ನು ಕನಸಿನಲ್ಲಿ ಮಾಡಿದ ಪವಾಡವನ್ನು ತಿಳಿದುಕೊಳ್ಳೋಣ ಬನ್ನಿ. ಮದ್ರಾಸಿನಲ್ಲಿ ಒಬ್ಬ ಭಕ್ತನಿದ್ದನು. ಆತನ ಹೆಸರು ಕೃಷ್ಣಮೂರ್ತಿ. ಇವರು ಗುರು ರಾಘವೇಂದ್ರರಲ್ಲಿ ಭಕ್ತಿ ಇಟ್ಟು ಆಗಾಗ ಮಂತ್ರಾಲಯಕ್ಕೆ ಹೋಗಿ ಬರುತ್ತಿದ್ದರು. ಹಾಗೆ ಅಲ್ಲಿಯೇ ನಿಂತು ಸೇವೆಯನ್ನು ಕೂಡ ಮಾಡುತ್ತಿದ್ದರು. ಅವರಿಗೆ ಕಣ್ಣಿನ ಸಮಸ್ಯೆ ಇತ್ತು. ಕಣ್ಣಿನಲ್ಲಿ ಪರೆ ಬೆಳೆದು ಅದು ಯಾವುದೇ ರೀತಿ ವೈದ್ಯರಿಂದಲೂ ಗುಣಪಡಿಸಲು ಸಾಧ್ಯವಾಗಲಿಲ್ಲ. ದಿನವೂ ಕಣ್ಣಿನಲ್ಲಿ ನೋವು ಉಂಟಾಗಿ ಆತನಿಗೆ ಓದಕ್ಕಾಗಲಿ ಅಥವಾ ಯಾವುದೇ ಕೆಲಸ ಮಾಡೋದಕ್ಕಾಗಲಿ ಆಗ್ತಾ ಇರಲಿಲ್ಲ. ತುಂಬಾ ಕಷ್ಟವಾಗ್ತಿತ್ತು. ಇದೊಂದು ಚಿಂತೆ ಆತನಿಗೆ ಬಾಧಿಸಿ ಆತ ನಿರಾಸೆಯನ್ನು ಹೊಂದಿದ್ದ. ಏನು ಮಾಡಬೇಕೆಂಬುದನ್ನು ಆತನಿಗೆ ಗೊತ್ತಾಗುತ್ತಿರಲಿಲ್ಲ. ಆತನ ಬಂಧುಗಳು, ಮನೆಯವರು ಈತನ ಪರಿಸ್ಥಿತಿಯನ್ನು ಕಂಡು ತುಂಬ ಮರುಗುತ್ತಿದ್ದರು. ಹೀಗಿರುವಾಗ ಆತನಿಗೆ ಅವರ ಸ್ನೇಹಿತನೊಬ್ಬ ಒಂದು ಸಲಹೆಯನ್ನು ನೀಡ್ತಾನೆ. ಅದೇನೆಂದರೆ, ರಾಘವೇಂದ್ರರ ಹೆಸರಿನಲ್ಲಿ ಫಲ ತೆಗೆದುಕೊಂಡು 101 ರೂಪಾಯಿ ದಕ್ಷಿಣೆಯನ್ನು ಎಲೆ ಅಡಿಕೆಯಲ್ಲಿ ತೆಗೆದಿಟ್ಟು ಇಲ್ಲಿಯೇ ಹೇಳಿಕೆ ಮಾಡಿಕೊ, ನಿನಗೆ ಗುರುರಾಯರು ಕಾಪಾಡುತ್ತಾರೆ ಎಂಬುದಾಗಿ ಆತ ಸೂಚನೆಯನ್ನು ನೀಡ್ತಾನೆ. ಆತನು ಮೊದಲೇ ರಾಯರಲ್ಲಿ ವಿಶೇಷವಾದ ಭಕ್ತಿ ಇತ್ತು. ಹಾಗೇ ಆಗಲಿ ಎಂದುಕೊಂಡು ಆತ ಮರು ದಿವಸ ಸ್ನಾನ ಮಾಡಿ ಒಂದು ಫಲವನ್ನು ತೆಗೆದಿಟ್ಟ. 101 ರೂಪಾಯಿ ಎಲೆ ಅಡಿಕೆ ಸಮೇತ ತೆಗೆದಿಟ್ಟು ಗುಣವಾದ ಕೂಡಲೇ ನಾನು ಮತ್ತೆ ಮಂತ್ರಾಲಯಕ್ಕೆ ಬರುತ್ತೇನೆ ಅಂತ ಹರಕೆಯನ್ನು ಮಾಡಿಕೊಳ್ತಾನೆ. ಹೀಗೆ ಹೇಳಿ ಆತ ಮನೆಗೆ ಹೋಗ್ತಾನೆ. ಆತ ಹರಕೆ ಮಾಡಿಕೊಂಡು ಮನೆಗೆ ಹೋಗಿ ಮಲಗಿದ್ದಾಗ ಆತನಿಗೆ ಗುರುರಾಯರ ಅನುಗ್ರಹವಾಗುತ್ತದೆ. ಒಂದು ದಿವಸ ಈತನಿಗೆ ಒಂದು ಕನಸು ಬೀಳುತ್ತದೆ. ಆ ಕನಸಿನಲ್ಲಿ ಈತ ಬಸ್ಸಿನಲ್ಲಿ ಕುಳಿತುಕೊಂಡು ಮಂತ್ರಾಲಯಕ್ಕೆ ಹೋದಂತೆ ಆಗುತ್ತಾ ಇರುತ್ತದೆ. ಅಲ್ಲಿ ತುಂಗಾ ನದಿಯಲ್ಲಿ ಸ್ನಾನ ಆಯಿತು. ಅನಂತರ ವೃಂದಾವನದ ಬಳಿ ಬಂದಂತಾಯಿತು. ಕೂಡಲೇ ಆತನಿಗೆ ಒಬ್ಬ ಬ್ರಾಹ್ಮಣನ ದರ್ಶನವಾಗುತ್ತದೆ. ನಿನಗೆ ಕಣ್ಣಿನ ಪರೆ ಬಂದು ತೊಂದರೆ ಆಗುತ್ತಿದೆಯಲ್ಲವೇ, ನನ್ನ ರೂಮಿಗೆ ಬಾ, ನಾನು ಔಷಧಿ ಮಾಡುತ್ತೇನೆ ಎಂದು ಆತನಿಗೆ ಹೇಳಿದಂತಾಗುತ್ತದೆ.
ಆಗ ಈತ ಕನಸಿನಲ್ಲಿಯೇ ಅವರ ಮಾತನ್ನು ಒಪ್ಪಿಕೊಂಡು ಅವರ ಹಿಂದೆಯೇ ಹೊರಟು ಹೋಗುತ್ತಾನೆ. ಒಳಗೆ ಹೋದ ನಂತರ ಒಂದು ಹಾಸಿಗೆಯಲ್ಲಿ ಮಲಗು ಎಂದು ಆ ಬ್ರಾಹ್ಮಣ ಹೇಳುತ್ತಾನೆ. ಆತನ ಕೈಯಲ್ಲಿ ಅನೇಕ ರೀತಿಯ ಉಪಕರಣಗಳಿದ್ದವು. ಆಗ ಆತ ಈತನಿಗೆ ಹೇಳುತ್ತಾನೆ, ಹೆದರಬೇಡ, ನಾನೊಬ್ಬ ಡಾಕ್ಟರ್, ಎಲ್ಲ ಕಾಯಿಲೆಗಳನ್ನು ಸುಲಭದಲ್ಲೇ ಗುಣಪಡಿಸ್ತೇನೆ, ನಾನು ಡಾಕ್ಟರ್ ಅಂತ ಹೇಳಿ ಆತನು ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾನೆ. ನಂತರ ನೀನು ಈಗ ಕಣ್ಣು ಬಿಡಬಹುದು, ಇನ್ನು ನಿನಗೆ ಯಾವುದೇ ರೀತಿ ಭಯವಿಲ್ಲ, ಈಗ ನಿನ್ನ ಕಣ್ಣು ಸರಿ ಹೋಗಿದೆ ಅಂತ ಬ್ರಾಹ್ಮಣ ಆತನ ಕನಸಿನಲ್ಲೇ ಹೇಳ್ತಾ ಇರ್ತಾನೆ. ನಂತರ ಆ ಬ್ರಾಹ್ಮಣ ಆ ಕನಸಿನಿಂದ ಅದೃಶ್ಯನಾಗ್ತಾನೆ. ತಕ್ಷಣ ಈತನಿಗೆ ಎಚ್ಚರವಾಗುತ್ತದೆ. ಎಚ್ಚರವಾದ ತಕ್ಷಣ ಈತನಿಗೆ ಆಶ್ಚರ್ಯವಾಗುತ್ತದೆ. ಇದು ಕನಸಲ್ಲ, ನಿಜವೋ ಎಂಬಂತೆ ಬಾಧಿಸುತ್ತದೆ. ಈ ಕೃಷ್ಣಮೂರ್ತಿ ಕಣ್ಣು ತೆರೆದು ನೋಡಿದರೆ ಕಣ್ಣಿನ ಪೊರೆ ಹೋಗಿ ಆತನ ಕಣ್ಣು ಮೊದಲಿನಂತೆಯೇ ಕಾಣುತ್ತಿತ್ತು. ರಾಯರ ಅನುಗ್ರಹದಿಂದ ಆತನ ಕಣ್ಣಿನ ಬೇನೆಯು ಕೂಡ ದೂರವಾಗಿತ್ತು. ಈತನಿಗೆ ಎಲ್ಲಿಲ್ಲದ ಉತ್ಸಾಹ ಮತ್ತು ಸಂತೋಷವಾಯಿತು. ಸ್ವತಃ ರಾಯರೇ ಬಂದು ನನ್ನ ಕಣ್ಣಿನ ಕಾಯಿಲೆಯನ್ನು ವಾಸಿ ಮಾಡಿದರು, ಸ್ವತಃ ರಾಯರೇ ನನಗೆ ಬಂದು ಕನಸಿನಲ್ಲಿ ದರ್ಶನವನ್ನು ಮಾಡಿದ್ದಾರೆ ಮತ್ತು ಕನಸಿನಲ್ಲಿ ಬಂದು ನನ್ನ ಕಣ್ಣಿನ ಆಪರೇಷನನ್ನು ಮಾಡಿದ್ದಾರೆ ಅಂತಹ ಈತ ಅತಿ ಸಂತೋಷದಿಂದ ಬಿಕ್ಕಿ ಬಿಕ್ಕಿ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ನಾನು ಎಷ್ಟೇ ಡಾಕ್ಟರ್ ಬಳಿ ಹತ್ರ ಹೋದರೂ ಕೂಡ ನನಗೆ ಯಾರು ಕಣ್ಣಿನ ಆಪರೇಷನನ್ನು ಮಾಡ್ದಿಲ್ಲ, ಎಲ್ಲರೂ ಕೂಡ ಇದು ವಾಸಿ ಆಗಲ್ಲ ಅಂತ ವಾಪಸ್ ಕಳಿಸಿದ್ರು. ಎಷ್ಟೇ ಹಣ ಖರ್ಚು ಮಾಡಿದರೂ ಕೂಡ ನನ್ನ ಕಾಯಿಲೆ ವಾಸಿ ಮಾಡೋಕ್ಕಾಗೋದಿಲ್ಲ. ಆದರೆ ರಾಯರು ಕನಸಿನಲ್ಲಿ ಬಂದು ನನ್ನ ಕಾಯಿಲೆಯನ್ನು ವಾಸಿ ಮಾಡಿದಾರಲ್ಲ ಅಂತ ಅತಿ ಸಂತೋಷದಿಂದ ಆತ ಅಳೋಕೆ ಶುರು ಮಾಡ್ತಾನೆ. ಆತ ಪುನಃ mantralayakಕೆ ಹೋಗಿ ಬರಬೇಕೆಂದು ವಿಚಾರ ಮಾಡಿ ಪುನಃ mantralayakಕೆ ಹೋಗ್ತಾನೆ. ಗುರುರಾಯರ ಸೇವೆಯನ್ನು ಶ್ರದ್ಧೆಯಿಂದ ಮಾಡಿ ಆನಂದದಿಂದ ಬೃಂದಾವನದ ಎದುರು ನಿಂತು ಗುರುರಾಯರ ಕರುಣೆಯನ್ನು ನೆನೆದು ಆನಂದ ಬಾಷ್ಪ ಸುರಿಸಿದನು. ಈ ರೀತಿ ಗುರುರಾಯರ ಕರುಣೆಯು ಅಪಾರವಾದದ್ದು. ನಿಜಕ್ಕೂ ರಾಯರ ಪವಾಡಗಳು ಅದ್ಭುತವಾದದ್ದು. ರಾಯರು ಎಲ್ಲ ರೀತಿಯಲ್ಲಿ ಎಲ್ಲ ಜನರಿಗೂ ಕೂಡ ಸಹಾಯ ಮಾಡುತ್ತಾರೆ. ರಾಯರ ಮೂಲ ಮಂತ್ರವಾಗಲಿ, ರಾಯರ ಪ್ರಸಾದವಾಗಲಿ, ರಾಯರ ಮೃತ್ತಿಕೆಯಲ್ಲಾಗಲಿ, ರಾಯರು ಅನುಗ್ರಹ ಮಾಡಿದಂತಹ ತುಂಗಾ ನದಿಯಲ್ಲಾಗಲಿ ಅನೇಕ ಪವಾಡಗಳು ಜರುಗಿವೆ. ಪ್ರತಿನಿತ್ಯ ರಾಯರ ಮೂಲ ಮಂತ್ರವಾದಂತಹ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಈ ಮಂತ್ರವನ್ನು ಜಪಿಸುವುದರಿಂದ ನಮ್ಮ ಮನಸ್ಸಿಗೆ ಅದೆಷ್ಟೋ ನೆಮ್ಮದಿ ಸಿಗುತ್ತದೆ. ರಾಯರ ಅನುಗ್ರಹ ಆದಷ್ಟು ಬೇಗ ನಿಮ್ಮೆಲ್ಲರಿಗೂ ಸಿಗಲಿ. ರಾಯರನ್ನು ನಂಬಿರುವಂಥ ಭಕ್ತರಿಗೆ ರಾಯರು ಆದಷ್ಟು ಬೇಗ ತಮ್ಮ ದರ್ಶನವನ್ನು ತೋರಿಸಲಿ ಎಂದು ಹೇಳುತ್ತಾ ಈ ಪವಾಡಗಳನ್ನು ಹೇಳಿದ್ದೇನೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.